ನಟ ದರ್ಶನ್ ಅರೆಸ್ಟ್ ಮಾಡಿರುವಂತಹ ಅಧಿಕಾರಿ IPS ಅಧಿಕಾರಿ ಆಗಿರುವಂತಹ ಡಿಸಿಪಿ ಗಿರೀಶ್ ಅವರು ಅನಾಥ ಶವ ಕೇಸ್ಗೆ ರೋಚಕವಾದಂತಹ ಟ್ವಿಸ್ಟ್ ಕೊಟ್ಟಿದ್ದೇ ಈ ಪಶ್ಚಿಮ ವಿಭಾಗ ಡಿಸಿಪಿ ಗಿರೀಶ್ ಅವರು. ಸರೆಂಡರ್ ಆದಂತಹ ಡಮ್ಮಿ ಹುಡುಗರಿಗೆ ಹಗ್ಗವನ್ನ ಹಾಕಿದ್ರಿಂದಾಗಿ ಹೊರಬಂತು ದರ್ಶನ್ನ ವಿಚಾರ. ಜೊತೆಗೆ ಪವಿತ್ರ ವಿಚಾರ ಕೂಡ ಬಂದಿರುವಂತದ್ದು. ಯಾವುದೇ ಮುಲಾಜಿಲ್ಲದೆ ಇನ್ವೆಸ್ಟಿಗೇಷನ್ ಅನ್ನ ಕೂಡ ಮಾಡಿರುವಂತದ್ದು ಡಿಸಿಪಿ ಗಿರೀಶ್. ಡಿಸಿಪಿ ಗಿರೀಶ್ ಅವರಿಗೆ ಬೆಂತಟ್ಟಿದ್ದಾರೆ ಪೊಲೀಸ್ ಕಮಿಷನರ್ ದಯಾನಂದ್ ಅವರು. ಯಾವುದೇ ರಾಜಕೀಯ ಒತ್ತಡ ಬಂದರೂ ಕೂಡ don't care ಎಂದೇ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಎಸ್, ಪ್ರಾರಂಭದಲ್ಲಿ ಸಾಕಷ್ಟು ಇನ್ಫ್ಲೂಯೆನ್ಸ್ ಅನ್ನ ಕೂಡ ಮಾಡಿರುವಂತದ್ದು, ಹಣದ ಬೇಡಿಕೆಯನ್ನ ಕೂಡ ಇಟ್ಟಿದ್ರು ದರ್ಶನ್ ಅವರು. ಯಾವಾಗ ದರ್ಶನ ಹೆಸರು ಬಂತೋ ಅವರು ಕೂಡ ಇನ್ಫ್ಲೂಯೆನ್ಸ್ ಅನ್ನ ಕೂಡ ಯೂಸ್ ಮಾಡ್ಕೊಂಡಿದ್ದಾರೆ. ಕೋಟಿ ಕೋಟಿ ಆಫರ್ ಅನ್ನ ಕೊಟ್ಟಿದ್ದಾರೆ, ಯಾವುದಕ್ಕೂ ಜಗ್ಲಿಲ್ಲ ಬಗ್ಲಿಲ್ಲ. ಇದೇ ನಿಷ್ಠಾವಂತ ಅಧಿಕಾರಿ ಡಿಸಿಪಿ ಗಿರೀಶ್ ಅವರು. ನಿಜಕ್ಕೂ ಕೂಡ ಪ್ರಶಂಸೆಯನ್ನ ಕೂಡ ತಿಳಿಸ್ತಾ ಇದ್ದೇವೆ, ಹ್ಯಾಟ್ಸ್ ಆಫ್ ಹೇಳ್ತಾ ಇದ್ದೇವೆ. ಇಂಥ ದಕ್ಷ ಅಧಿಕಾರಿಗಳು, ನಿಷ್ಠಾವಂತ ಅಧಿಕಾರಿಗಳು, ಪ್ರಾಮಾಣಿಕ ಅಧಿಕಾರಿಗಳು ಪ್ರತಿ ಡಿಪಾರ್ಟ್ಮೆಂಟ್ ನಲ್ಲೂ ಇರಲೇಬೇಕು. ಯಾವತ್ತೋ ಹಳ್ಳ ಹಿಡಿಬೇಕಾದಂತಹ ಕೇಸ್ಗೆ ರೋಚಕವಾದಂತಹ ಟ್ವಿಸ್ಟ್ ಕೊಟ್ಟಿದ್ದೆ ಇದೇ ಡಿಸಿಪಿ ಗಿರೀಶ್ ಅವರು. ಎತ್ತಾಕೊಂಡು ಬರ್ತಾರೆ, ಎತ್ತಾಕೊಂಡು ಬರ್ತಾರೆ. ಯಾವಾಗ ದರ್ಶನ ಹೆಸರು ಗೊತ್ತಾಗುತ್ತೋ, ಮೂರ್ ಜನ ಬಂದು ಅರೆಸ್ಟ್ ಆದಾಗ, ವಿಚಾರಣೆ ಮಾಡಿದಾಗ ಒಬ್ಬೊಬ್ರು ಒಂದೊಂದು ರೀತಿಯಾಗಿ ಹೇಳಿಕೆ ಕೊಟ್ಟಾಗ ಇದೆಲ್ಲೋ ಲಿಂಕ್ ತಪ್ತಾ ಇದೆಯಲ್ಲ ಅಂತ ಹೇಳಿ ತನಿಖೆ ಮಾಡುವಂತಹ ಸಂದರ್ಭದಲ್ಲಿ ಕಾಲ್ ಡೀಟೇಲ್ಸ್ ಎಲ್ಲವನ್ನು ಕೂಡ ಚೆಕ್ ಮಾಡಿಸ್ತಾರೆ. ದರ್ಶನ ಹೆಸರು ಬರುತ್ತೆ ಅಲ್ಲಿ. ಕಾಲ್ ಡೀಟೇಲ್ಸ್ ನಲ್ಲಿ ದರ್ಶನ್ಗೆ ಬಹಳಷ್ಟು ಬಾರಿ ಕಾಲ್ ಮಾಡಿರುವಂತದ್ದು, ಜೊತೆಗೆ ಒಬ್ಬೊಬ್ಬರು ಒಂದೊಂದು ರೀತಿಯಾದಂತಹ ಸಪರೇಟ್ ಆಗಿ ಹೇಳಿಕೆಯನ್ನ ಕೊಡುವಂತದ್ದು. ಈ ರೀತಿಯಾಗಿ ಆದಂತಹ ಸಂದರ್ಭದಲ್ಲಿ ಡಿಸಿಪಿ ಗಿರೀಶ್ ಅವರು ವಿಚಾರ ಏನು ಅಂತ ಹೇಳಿ ತಿಳ್ಕೊಳ್ತಾರೆ, ಎತ್ತಾಕೊಂಡ್ ಬರ್ತಾರೆ. ಮದಗಜ ಅಂತ ಹೇಳಿ ಏನ್ ಕರ್ಸ್ಕೊಳ್ತಾರೆ ದರ್ಶನ್, ಮದಗಜ ಆನೆ ಅಂತ ಹೇಳಿ ಇಲಿಮರಿ ಮಾಡಿ ಕೂರ್ಸಿರುವಂತಹ ಅಧಿಕಾರಿ ಯಾರು ಅಂತಂದ್ರೆ ಇದೇ ದಕ್ಷ ಅಧಿಕಾರಿ ಡಿಸಿಪಿ ಗಿರೀಶ್. ಇನ್ನು ಚಂದನ್ ಅವರ ನೇತೃತ್ವದಲ್ಲಿ ಇಬ್ರು ಕೂಡ ಒಂದು ಅತ್ಯುತ್ತಮವಾದಂತಹ ಕಾರ್ಯವನ್ನ ಮಾಡಿರುವಂತದ್ದು. ಅತ್ಯುತ್ತಮವಾದಂತಹ ಕಾರ್ಯ, ಯಾರಿಗೂ ಬಗ್ಲಿಲ್ಲ ಇವರು. ಯಾವುದೇ ಇನ್ಫ್ಲೂಯೆನ್ಸ್ ಇರ್ಬೋದು, ರಾಜಕೀಯ ವ್ಯಕ್ತಿಗಳು ಬಹಳಷ್ಟು ಅವರು ಇನ್ಫ್ಲೂಯೆನ್ಸ್ ಅನ್ನ ತಂದ್ರು ಕೂಡ ಅವರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಎಸಿಪಿ ಚಂದನ್ ಅವರು ಕೂಡ ಈ ವಿಚಾರದಲ್ಲಿ, ಈ ಒಂದು ಕಾರ್ಯದಲ್ಲೂ ಕೂಡ ಇಬ್ಬರೂ ಸೇರಿ, ಪಶ್ಚಿಮ ವಿಭಾಗ ಡಿಸಿಪಿ ಏನಿದ್ದಾರೆ ಗಿರೀಶ್ ಅವರು, ಮತ್ತೊಂದ್ ಕಡೆ ಎಸಿಪಿ ಚಂದನ್ ಅವರು ಯಾವುದೇ ವಿಚಾರಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ಫೋನ್ ಬರುತ್ತಾ ಫೋನ್ ಎತ್ತಿಡ್ತಾರೆ ಅವರು. ಆಫರ್ ಬಂತ ಬೇಕಾಗಿಲ್ಲ ನಮ್ಗೆ, ಆಫರ್ ನಿಮ್ಗೆ ಯಾವುದೇ ಆಫರ್ ನಮ್ಗೆ ಬೇಕಾಗಿಲ್ಲ, ಡ್ಯೂಟಿಗೆ ನಾವು ಸೇರಿದೀವಿ, ನಮ್ ಕೆಲಸ ನಾವ್ ಏನ್ ಮಾಡ್ಬೇಕು ನಾವು ಮಾಡ್ತಾ ಇದೀವಿ. ನೀವೇನೇ ಇನ್ಫ್ಲೂಯೆನ್ಸ್ ತಂದ್ರು, ರಾಜಕೀಯ ಪ್ರಭಾವಿಗಳ ಪ್ರಭಾವ ತಂದ್ರು ಕೂಡ ನಾವು don't care ಅಂದೇ ಈ ವಿಚಾರವನ್ನ, ಈ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಇಬ್ರು ಕೂಡ.